ಅಲ್ಲ, ನೀವ್ ಯಾಕೆ ಇಲ್ಲಿ ಬಂದ್ರಿ? ಅಲ್ಲ, ಹಿಂಗ ದುಗ್ಸೋದ್ ನನ್ನ ಮತ್ತ ಅತ್ತಿ ಮನೆಗೆ ಬಂದಾಳ, ಸರಿಯಾದ ಬಿಟ್ಟು ಇಲ್ಲಿ ಯಾಕೆ ಬಂದ್ರಿ ಇಲ್ಲಿ ಯಾಕೆ ಬಂದ್ರಿ ಅಂತ ಕೇಳ್ತೀಯ? ಬರೋದಿದ್ರ ಬೆಳಕಿನ್ಯಾಗ ಬರ್ಬೇಕು. ಈ ಸಾರಿ ರಾತ್ರಿ ಬಂದಿದ್ರಲ್ಲ, ಭಯ ಆಗುದಿಲ್ಲನ? ಅಲ್ಲಿ ಬಸ್ ಏನ್ ನಿಮ್ಮ ಅಪ್ಪಂದ ಐತಂದೇನ? ಬರಕ ಬಸ್ಸ ಬರ್ಲಿಲ್ಲ, ನಡ್ಕೊಂತ ಬಂದೇನೆ. ಹಾ, ಹಾಗಾದ್ರೆ ಬಾಯಿ ಮಾಡ್ರಿ ಅತ್ತಿ, ಹುಡುಗಿ ಮಕ್ಕೊಂಡೈತಿ. ಹುಡುಗಿ ಇಲ್ಲ ರಾತ್ರಿ ಹೊತ್ನ್ಯಾಗ ಇಷ್ಟೊತ್ನ್ಯಾಗ ಅತ್ತಿ ಬಂದಾಳ. ಅತ್ತಿ ಚಿಂತೆ ಇಲ್ಲ ನಿನಗ, ನಿನ್ನ ಹುಡುಗಿ ಚಿಂತೆನ? ಸರಿ ಅಲೇ ಸರಿ, ಎದಕ್ ನಿತ್ತಿ ಬಾಗಿಲಗ ದೇವ್ ನಿತ್ತಂಗ? ಅತ್ತಿ ಯಾಕೆ ಹಿಂಗ್ ಬಾಯಿ ಮಾಡ್ಕೊಂತ ಬರಕತ್ತರಿ? ಮಲ್ಯ ಮಲ್ಯ ಹುಚ್ಚನ ಹಾಂಟ್ಯ ಮಲ್ಯ ಅಂದ್ರ ಹೆಂಡತಿ ಜೊತೆ ಜಮ್ ಅಂತದಿಯನಲ್ಲ, ನನ್ನ ಕಾಲ ಬರ್ಲಂತೆ ಸುಮ್ಮ ಬಿಟ್ಟಿಲ್ಲ. ನನ್ನ ಕಾಲ ಬಂದು ಬಂದು ನನ್ನ ಕಾಲ ಇಷ್ಟಿನ ನೋಡಿನಿ ನಾನು ಬರ್ತಾನ ಬರ್ತಾನಂತ ಬರ್ಲೇ ಇಲ್ಲ. ಎಟ್ಟಂತ ತಡ್ಕೊಲಿ ನಾನು ಹಡದ ನಿಮ್ಮನ್ನ ಇಕ್ಕಿ ಕೈಯಾಗ ಕೊಟ್ಟನಂದ್ರ ಮ್ಯಾಲಿಂದ ಎಳೆದು ಬಂದಾರ ನಾ ಹೆಂಡತಿ ನಟ್ಟ ನೋಡಕ. ಹಾ, ಅವು ಬೇಡ, ಯಾ ಅತ್ತಗ್ಯಾರ ಬೇಡ, ಇಲ್ಲಿ ಹಿಂದ ಅಟ್ಟ ಬೇಕನ? ಎದ್ದ ಬಾರೋ ಊರ್ ಮುಲ್ಲ, ಎಲ್ಲದಿ ಬಾರೋ ಹುತ್ತು ಮುಲ್ಲ. ಏ ಮುಚ್ ಅತ್ತಿ, ಹುಡುಗಿನ ಯಾಕೆ ಗದ್ರತ್ರಿ? ಅದು ಸಣ್ಣ ಕೂಸೈತಿ, ಅನ್ಸತಿ ಮೊದಲ. ಓಯ್, ನನ್ನ ಸಂಕಟ ಯಾರಿಗೆ ಹೇಳಿ? ನಿನ್ನಿಂದ ನಡ್ಕೊಂತ ಬರಾಕತ್ತಾನೆ ಅಂತೇಳಿ ಒಂದು ಬಿಡಗಾಸಿಲ್ಲ, ಬಸ್ಸಿಗೆ ಕೊಡಾಕ ರೊಕ್ಕಿಲ್ದ ದಿಕ್ಕಾಪಾಲಾಗಿದ್ದೇನೆ. ನಿಮಗೇನ್ರ ಚಿಂತೆ ಐತನ? ಅತ್ತೆದಾಳ ಅನ್ನೋದು ಮರ್ತರನ? ಇಲ್ಲೇ ಕುಂತಾರಿ. ಇಂದ ಬಂದಾನ, ಮೊನ್ನೆ ಬಂದಾನ, ಅಂದ ಬಂದಾನ, ಇಂದ ಬಂದಾನ ಅಂತ ನೋಡಿ ನೋಡ್ರ ಹುಚ್ಚ ಬಾವು ಹೆಂಡತಿ ಸರ ಹಿಡ್ಕೊಂಡು ಹ್ಞೂ ಹೆಂಡತಿ ಇಂದ ಅಡ್ಡಾಡಕತ್ತಾನ. ಹಾ ಸಿಗಲಿ, ಅವ ಎಲ್ಲಿದಾನ ಹುಚ್ಚ ಮುಲ್ಲ? ನಿಮಗ ಮನೆಯಾಗಿಲ್ರಿ, ಮನಿ ಬಿಟ್ಟು ಹೋಗಿದಾನ. ಎಲ್ಲಿ ಹಾಳಾಗಿ ಹೋಗ್ಯಾನ, ಎಲ್ಲಿ ಸಂತಾಗಿ ಹೋಗ್ಯಾನ ಅಂತ ಗೊತ್ತಿಲ್ಲ. ನಾನು ದುಡ್ದ ನಾ ತಿನ್ನಾಕತ್ತೇನೆ. ಏನ್ ಹೇಳಕತ್ತಿಲ್ಲ ನೀನು? ನನ್ನ ಮಗ ಮನೆಯಾಗಿಲ್ಲನ? ಇಲ್ಗಪ್ಪ ಮಗಳ, ಅಂಜ್ಬೇಡ. ಅವರು ನಿಮ್ಮಮ್ಮ ಅಮ್ಮ ನಿಮ್ಮಪ್ಪ ನಾವು ಎಲ್ಲಂತ ಕೇಳತ್ತಿದ್ದಲ್ಲ ಇದೇಗ. ಯಾ ಬಾಯಿಂದಾರ ಕೇಳಿದೆ ಯವ್ವ ಮಲ್ಕೊಳ್ಳೋ ಹೊತ್ನ್ಯಾಗ. ಹಾ, ಚಲೋ ನೆನಪು ತೆಗ್ದಿ ನೋಡು, ಮನೆಗೆ ಬಂದಾರ ನಾ ನೂರು ವರ್ಷ ಆಯಸ್ಸು. ನೋಡ ನೋಡ, ಅದು ಎಟ್ಟಾರು ನನ್ನ ಮೊಮ್ಮಗಳಲ್ಲ, ಅದಕ್ಕೆ ನನ್ನ ನೆನಪು ಬಂದೈತಿ. ಅದಕ್ಕೆ ನಮ್ಮ ಅಪ್ಪ ನಾವು ನಮ್ಮಮ್ಮ ಇಲ್ಲ ಅಂತ ಕೇಳೈತಿ. ಅದ ನೀನು ಪಡ್ಪೋಸಿ ಎಲ್ಲಿ ಕಳಿಸಿದೆ ನನ್ನ ಮಗನ? ನನ್ನ ಮಗನ ಮನ್ಯಾಗ ಅಂದಾಗ ಹೊರಗೆ ಹಾಕಿ ಜಮ್ ಅಂತದಾರ ನೀವೆಲ್ಲ. ಇಂಥವ್ರ ಮನೆಯಾರು ನೀವು ಎಲ್ಲದಾರ ನಿಮ್ಮಪ್ಪ ನಿಮ್ಮವ್ವ? ಹ್ಞೂ, ಅವ್ರು ಅವ್ರ ಮನ್ಯಾಗ ಅದಾರನ. ನನ್ನ ಮಗ ಗಟ್ಟಿ ಮನೆ ಕಟ್ಟಿಕೊಟ್ಟ, ಇನ್ನೇನ ಮತ್ತೆ ಚಿಂತಿ? ಆರಾಮ್ ರಾಣಿಗತೆ ಮಗಳ ಕರ್ಕೊಂಡು ಬಿದ್ದಿದಿ. ಮತ್ತು ನನ್ನ ಮಗನ ಎಲ್ಲಿ ಮನೆ ಬಿಟ್ಟು ಹೊರಗೆ ಹಾಕಿದಾನ? ಎಲ್ಲಿ ಹೋದ್ ನನ್ನ ಮಗ? ಏನು ಮಾಡಿದ್ ನನ್ನ ಮಗನ? ನಾ ಏನು ಮಾಡ್ಲಿ ನಿಮ್ಮ ಮಗನ? ಊರು ತುಂಬ ಸಾಲ ಮಾಡಿ ಮನೆ ಬಿಟ್ಟು ಹೋಗಿದಾನ. ಕೆಲ್ಸ ಹುಡ್ಗಾಡ್ಕ ಹೋಗ್ಯಾನ, ಯಾರಿಗೆ ಗೊತ್ತ? ಹಾ, ಹೊಟ್ಯಾಗ ಯಾರು ಕೂಸನ್ ಕೊಟ್ಟಾನು? ಹಾ, ಬಗ್ಲಾಗ ಒಂದಾಗ ಹೊಟ್ಟೆಗ್ಯಾಡ ಈ ಕೂಸನ್ ಕಟ್ಕೊಂಡು ಏನೋ ಉರ್ಲಾಕುಲಿನ? ಹಾ, ಕೊಟ್ಟ ಕಾಸು ಕೇಳ್ದ ಕೇಳ್ದ ಮನೆ ಬಿಟ್ಟು ರಾತ್ರಿ ರಾತ್ರಿ ಹೋಗ್ಯಾನ. ನಿಮ್ಮ ಮಗನ ಅಂತವನ್ ಬೆಳೆಸಿದ್ರಿ. ಜಾಸ್ತಿ ಮಾತಾಡಿದೆ ಅಂದ್ರೆ ತೊರ್ಬ ಹಿಡ್ದು ಹೊಡಿತಾನೀಗ.
ನೋಡ್ರಿ, ಹುಡುಗಿ ಅಳಾಕತ್ತತಿ, ನೀವು ಸುಮ್ಮನೆ ಇದ್ದು ಬಿಟ್ರಿ ಚಲೋ, ಇಲ್ಲಂದ್ರ ಮತ್ತೆ ಊರಾಗಿನ ಮಂದಿ ಎಲ್ಲ ಕುಡಿಸ್ಬಿಡ್ತಾನ. ರಾತ್ರಿ ರಾತ್ರಿ ಬಂದು ಇದನ್ನ ಮಾಡಕತ್ತಾರ ಅಂತೇಳಿ. ಕುಡಿಸ್ತೇನ? ಕುಡ್ಸ್, ನಾನು ನೋಡ್ತಾನೆ. ನನ್ನ ಸಂಕಟಕ್ಕೆ ನಾವು ಅದ್ರತನ್ಲೇ, ನನ್ನ ಸಂಕಟಕ್ಕೆ ಸ್ಯಾರಿ. ಹ್ಞೂ, ಇನ್ನು ನಿಮ್ಮ ಮನೆ ಬಿಟ್ಟು ಹೋಗೋದಿಲ್ಲ. ಈ ಮನೆಗೆ ದೆವ್ವ ಅಂಟ್ಕೊಂಡಂಗೆ ಸತ್ರು ಅಲ್ಲೇ, ಈ ಬಿದ್ರು ಅಲ್ಲೇ, ಇಲ್ಲೇ ಇರ್ತಾನ ಏನ. ಇಲ್ಲಾಂದ್ರೆ ನಮ್ಮ ಮನೆಗೆ ನೀವು ಬರ್ಬೇಕು, ದುಡ್ದು ಹಾಕ್ಬೇಕು ನಮ್ಗೆ ಅಲ್ಲಿ ಲುಚ್ಚ. ನೋಡ್ರಿ ಅತ್ತಿ, ನಿಮ್ಮ ಮಗ ಬರ್ತಾನಲ್ಲ ಅವಾಗ ಬರ್ರಿ. ನಮ್ಗೆ ದುಡ್ಡು ತಿನ್ನೋದು ನಮ್ದು ಹೆಚ್ಚಿಂದಾಗೈತಿ. ನನ್ನ ಮಗಳಿಗೆ ಒಂದು ಹೊತ್ತು ಕೂಳು ಹಾಕಾಗತ್ತ ನನಗೆ ಬಸರಿ ಅಂತದ್ರಾಗ ಇವು ಹೇಳ್ದ ಕೇಳ್ದ ನನ್ನ ಮನೆ ಬಿಟ್ಟು ಹೋಗ್ಯಾನು. ನಾ ಏನು ಮಾಡಲಿ? ಏನು ಊರ್ಲ್ ಹಾಕೊಳ್ಳೋಣ? ಇಲ್ಲ, ನಿಮ್ಮನ್ನ ಇಟ್ಕೊಂಡ ನನಗೆ ಇಲ್ಲಿ ಇರೋಕ್ಕಾಗೋದಿಲ್ಲ. ನನಗೆ ತಿನ್ನಾಕ ಉಣ್ಣಾಕ ಬಟ್ಟಿ ಬರಿಗಿನ ಹರಕಲಾಗೈತಿ. ಅಂತದ್ರಾಗ ನಿಮ್ಮನ್ನೊಬ್ಬರನ್ನ ಇಟ್ಕೊಂಡು ಹಾಂ ಇದ್ದದ್ ನೆಮ್ಮದಿನೂ ಕಳ್ಕೊಳ್ಳೋಷ್ಟ ನನಗಿದಿಲ್ರಿ. ನನ್ನ ಮಗಳ ನಿಮ್ಮ ನೋಡ್ರ ಅನ್ಸತಿ. ಅದೇನು ಮಕ ರಾಕ್ಷಸಿಗತೆ ಮಾಡಿದರಿ, ಅಟ ಮಕ ಇಳಿಸರದನ ಹಿಂಗೆ ಕನ್ನ ಮುಗ ಕಿಸಿದ್ರ ಹುಡುಗಿ ಅನ್ಸದಿಲ್ಲನ್ರಿ? ಓಯ್, ನನ್ನ ಮಕ, ನನ್ನ ಬಾಯಿ, ನನ್ನ ಕಣ್ಣ ಹಿಂಗರದ್ಲೆ ಹಿಂಗರದ. ಏನು ಮಾಡಾಕಿದಿ, ಏನು ಮಾಡಾಕಿದಿ ನೀನು? ನೋಡು, ಸುಮ್ಮನೆ ಬಿಟ್ಟಿಟ್ಟಂಗ ಭಾಳ ಆಗತತಿ. ಎಲ್ಲದನ್ನ ನನ್ನ ಮಗ ಸರಳಿಂದ ಹೇಳ, ಎಲ್ಲಿ ಹೋಗ್ಯಾನ, ಎಲ್ಲಿ ಹೋಗಿದಾನವ, ಏನು ಯಾವಕ್ಕಿಂತೆಲ್ಲ ಹೋಗ್ಯಾನ, ಎಲ್ಲಿ ಹೋಗಿದಾನ ಹೇಳು. ಗೊತ್ತಿಲ್ರಿ, ಮನೆ ಬಿಟ್ಟು ಹೋಗಿ ಭಾಳ ದಿನ ಆತವ್ರು. ಅವ್ರು ಯಾವಾಗ ಬರ್ತಾರೋ ಯಾವಾಗ ಬಿಡ್ತಾರೋ ಏನು ಗೊತ್ತಿಲ್ಲ. ಸಾಲ ಸಾಕಷ್ಟು ಮಾಡಿ ಮನೆ ಬಿಟ್ಟು ಹೋಗ್ಯಾರ. ಈ ಮನೆ ಮೇಲೆ ಸಾಲ ಮಾಡಿದಾರ. ಬ್ಯಾಂಕ್ನವ್ರು ಈ ಬನ್ನಿ ಮನೆ ಖಾಲಿ ಮಾಡ್ತು ಅಂದಾರ. ಎಂದ ಬಂದು ಖಾಲಿ ಮಾಡ್ತಾರೋ ಏನೋ ಗೊತ್ತಿಲ್ಲ. ಆಜು ಬಾಜುದಾರ ಅಕ್ಕಂಗ್ಯಾರ ಎಲ್ಲಾರು ಕೂಡಿ ಒಂದು ಈ ತಿಂಗಳು ಬಡ್ಡಿ ತುಂಬ್ಯಾರ. ಮುಂದಿನ ತಿಂಗಳು ಬಂದು ಬಡ್ಡಿ ತುಂಬಲಿಲ್ಲ ಅಂದ್ರೆ ಈ ಮನೆಯಿಂದ ಒದ್ದು ಹೊರಗಾಗ್ತಾವ ಒಂದ ಅಂದಾರ. ನಾ ಏನು ಮಾಡ್ಲಿ ಅಂತ ಉರ್ಲಾಕೊಳ್ಳು, ಏನು ಮಾಡ್ಲಿ ಅಂತ ಸಾಯಕತ್ತೇನೆ. ಅಂತಂದ್ರೆ ನೀವು ಬಂದು ಇಲ್ಲಿ ಕುಂತ್ರ ನಾ ಏನು ಮಾಡಲಿ? ನಿಮ್ಮ ಮಗ ಎಲ್ಲಿ ಮನೆ ಬಿಟ್ಟು ಹೋಗ್ಯಾನ ಹೋಗಿ ಹುಡುಕೋರಿ. ನಿಮ್ಮ ಮಗ ಇದ್ದಾಗ ರಗಡ ಹೇಳಿನ್ಯ, ಇದ್ದದ್ದು ಬೆಳ್ಳಿ ಬಂಗಾರ ಎಲ್ಲ ಮಾರಿ ಕೊಡ್ರಿ ಅವ್ರಿಗೆ ರೊಕ್ಕನ, ಅವ್ರನ್ನೂ ನೋಡ್ಕೊರಿ, ಅವ್ರಿಗೂ ಅಟ್ಟು ವಾರ ಇಷ್ಟಂತ ಕೊಡ್ರಿ ಅಂತಂದ್ರೆ ನಮ್ಮವ್ವ ನಿನ್ನ ಕೊಲ್ಲಕ್ ನೋಡಿ ನನ್ನ ಮಗನ ಕೊಂದ, ಮತ್ತು ನಿಮ್ಮವ್ವ ನನ್ನ ಪಾಲಿಗೆ ಸಾತ್ಲಕ್ಕೆ ಇನ್ನಕ್ಕೆ ನೋಡುದಿಲ್ಲ ಅಂತಂದಾನ. ಮತ್ತು ನನ್ನ ಮಗನ ಕೊಂದ ನನ್ನ ಕೊಲ್ಲಕ್ ಬಂದಾರು. ದ್ವಾಸೆ ತೊಗೊಂಡು ಬಂದು ದ್ವಾಸ್ಯಾಗ ವಿಷ ಹಾಕಿದಾರ ನೀವು. ಮತ್ತು ನೀವೇನು ಇಲ್ಲಿ ಹೇಳ್ತೇನಕ್ ಬಂದಿರಿ? ಆ ಆ ಕೂದ್ಲು ಬಿಡಿ. ಏನಲ್ಲಿ ನನ್ನ ಹೇಳ್ ತಿನ್ನಕ್ ಬಂದಿ ಅಂತೇನ? ಅತ್ತಿಗೆ ಹಂಗ ಮಾತಾಡ್ಬೇಕನ್ನೋದು ಗೊತ್ತಿಲ್ಲನ? ಹಾ, ನಾ ಯಾಕೆ ವಿಷ ಹಾಕ್ಲಿ? ನೀನ ಏನು ಬಿದ್ದು ತಿಂದಿದ್ದೆ ಯಾವ ಗೊತ್ತ? ಹಾ, ತಂದಿಲ್ಲೇ ಬರ್ದಿದ್ನಲ್ಲ, ನಿನ್ನ ಗಂಡ ತಂದಿದ್ದ, ಅವ ಏನು ಹಾಕೊಂಬಂದಿದ್ದ ಯಾರಿಗೆ ಗೊತ್ತ? ಹಾ, ಅತ್ತಿ ಮೇಲೆ ಎತ್ತು ಕಟ್ಟಿದೆ ಅನ್ಲೇ ನನ್ನ ಮಗಗ. ಇಲ್ಲ ಸಲದ ಹೇಳಿ ನಿನ್ನ ಮಗಗ ಅಟ್ಟ ಆಯಾಸ ಇತ್ತು ಅಂತ ಅನ್ಸುತ್ತೆ. ನಿನ್ನ ಮಗ ಸತ್ತೋದ. ಹಾ, ನಿನ್ನ ಮಗ ಸತ್ತ ನೀ ಅಷ್ಟ ಇತ್ತಂತ ಅನ್ಸುತ್ತೆ. ತುಂಬಿ ಬಂದಿತ್ತೇನೋ ಉಳ್ಕೊಂಡಿದ್ದಿ. ಆದ್ರೆ ನೀನು ಮತ್ತೀಗ ನನ್ನ ಹೇಳ್ ತಿನ್ನಕ್ ಬಂದಿ ಅಂತೇನ? ಏನ್ ನಿಮ್ಮ ಅಪ್ಪನ ಮನೆಯಿಂದ ತಂದಾಕತ್ತೇನ? ನನ್ನ ಮಗ ದುಡ್ದದ್ದು, ನನ್ನ ಮಗ ಮನೆ ಕಟ್ಯಾನ, ನನ್ನ ಮಗನ ಮನ್ಯಾಗ ಬಿದ್ದು ಉಳ್ಳಾಡಿ ನನಗ ಮಾತಾಡ್ತೇನಲ್ಲೇ ಊರು ಬಸುಡಿ. ಕೈ ಬಿಡ್ರಿ ಅತ್ತಿ, ಸುಮ್ಮನೆ ಕೈ ಬಿಡ್ರಿ. ಸುಮ್ಮ ಇದ್ದಂಗೆ ಇದ್ದಂಗೆ ಇಷ್ಟು ದಿನ ನೀವು ಭಾಳ ಮಾಡಿದಿರಿ, ಇನ್ನು ಮುಂದೆ ಸುಮ್ಮನೆ ಇರಂಗಿಲ್ಲ. ಕೈ ಬಿಡ್ರಿ ತೆಲಿದು. ನನ್ನ ದೆವ್ವ ಅಂತೇನಲ್ಲಿ ನಿನ್ನ? ಅತ್ತೆ, ಇಷ್ಟು ದಿನ ಸುಮ್ಮನಿದ್ನಿ, ನನ್ನ ಮಕ್ಕಳ ವಿಷಯಕ್ಕೆ ನಾವು ಬಂದ್ರೆ ಸುಮ್ಮನಿರೋ ಮಗಳಲ್ಲ ನಾನು. ಇಷ್ಟು ದಿನ ನೀವು ಅದೇನಂತೀರಿ? ಸಾಧ್ವಿ ಸಾಧ್ವಿ ಶಾರದಾ ನೋಡಿದಿರಿ, ಇನ್ನು ಮುಂದೆ ಬೇರೆ ಮುಖ ಶಾರದಾನ ನೋಡ್ಬೇಕಾಕತಿ. ಒಬ್ಬ ಮಗನ ಕಳ್ಕೊಂಡಿದ್ದೀನಿ. ಈ ಮಗಳ ಮೇಲೆ ಕೈ ಎತ್ತೋದಾಗ್ಲಿ, ಈ ಮಗಳಿಗೆ ತೊಂದರೆ ಕೊಡೋದಾಗ್ಲಿ ಮಾಡ್ರ ಇವು ಕೈಯೇ ಇರಂಗಿಲ್ಲ, ಲಟ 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 ಅಂತ ಮುರಿದು ಒಗಿತೀನಿ. ಮೊದ್ಲ ಒಣಗಿದ ಕಟ್ಗೆ ಗತಿ ಅದಾವ ಕೈ, ಕ ಮೈ ಅಟ್ಟ ಉಡ ಉಬ್ದಂಗೆ ಉಬ್ಬೈತಿ, ಕೈಯಾಗ ನೋಡ್ರೆ ತಾಕತ್ ಅನ್ನೋದೇ ಇಲ್ಲ. ಹಾಂ, ಅಂಥದ್ದು ಇಟ್ಕೊಂಡು ನನ್ನ ಮಗಳ ಮೇಲೆ ಕೈ ಎತ್ತಕ್ಕೆ ಬರ್ತಾರನ? ಈ ಕೈ ಏನಲ್ಲವು, ಹಂಗೆ ಲಟಕ್ ಅನ್ಬೇಕು, ಆ ರೀತಿ ಮುರಿತೇನೆ. ಇದ್ದ ಕಡೆ ನಡೀರಿ ಮನೆಯಿಂದ ಆಚೆ. ನನ್ನ ಮನೆಯಿಂದ ಆಚೆ ಕಳ್ಸಿದ್ರೆ ನಿನಗೆ ಉಳಗಾಲ ಇಲ್ಲ. ನಾ ಈ ಮನೆ ಬಿಟ್ಟು ಹೋಗೋದಲ್ಲೇ, ಇಲ್ಲೇ ಇರಕ್ಕೆ ಬಂದೇನಿ. ಇನ್ನು ಮುಂದೆ ಇಲ್ಲೇ ಇದ್ದು ತೋರ್ಸ್ತಾನೆ. ಯಾವಕ್ಕಿ ಯಾವ ಬಂದು ಹೊರಗೆ ಹಾಕ್ತಾರ ನಾನು ನೋಡ್ತಾನೆ. ಹ್ಞೂ, ಇಲ್ಲೇ ಮಲ್ಕೋತಾನ. ಹೋಗ್ ಹೊಟ್ಟೆಸ್ತತಿ ನಂಗೆ ತಿನ್ನಕ್ಕೆ ತಗೊಂಬರು. ತಿನ್ನಕ್ಕೆ ನಮ್ಮ ಮನ್ಯಾಗ ಏನೂ ಇಲ್ಲ, ನಾ ಕೊಡೋದು ಇಲ್ಲ. ಈ ಮನೆಯಿಂದ ಜಾಗ ಖಾಲಿ ಮಾಡಿದ್ರೆ ಚಲೋ, ಇಲ್ಲ ಹೋಕೋ ಬಡ್ಕೊ ಮಾಡಿ ಮಂದಿ ಕುಡಿಸ್ತಾನ. ಮಂದಿ ಕುಡ್ಸ ಕುಡ್ಸು. ಹೆಣ್ಣು ಹೆಂಗೆ ಸರಿ ನಾನು ಮನ್ಯಾಗ ಮಗನ ಒಬ್ಬ ಮಗ, ಹಾಂ, ಎರಡು ಹೆಣ್ಣು ಮಕ್ಳಿದ್ದು ಅದ್ರಾಗ ಒಂದು ಹೆಣ್ಣು ಸತ್ತಿ ಒಂದು ಹೆಣ್ಣ ನೀನು ನೋಡೋಕ್ಕಾಗೋದಿಲ್ಲ ನನಗಂತೇಳಿ ಹೋಗಿ ಬೇರೆ ಉಳಿತು. ಬೇರೆ ಉಳಿದು ತನ್ನ ಜೀವನ ತಾ ಮಾಡ್ಕೊಳಕತ್ತೈತೆ. ಅದಕ್ಕೊಂದು ಗಂಡು ಮಗ ಐತೆ ಅಂತ ಸಾಕೊಂತ ಎಲ್ಲಿ ಹೋತೋ ಗೊತ್ತಿಲ್ಲ, ಹೋಗೇ ಬಿಡುತ್ತೆ ಹಾಳಾಗಿ. ಮತ್ತು ಹಿಡ್ದಿನ ನನಗೂ ಹೇಳಕ್ಕ ಕುಂಡ್ರಕ್ಕೆ ಬರ್ತಾರಕಿಲ್ಲ, ಹಾಸಿಗೆ ಹಿಡ್ದು ಮೂಲೆ ಗುಂಪಾಗಿದ್ನಿ. ಈಗಟ ಅವ್ರಿವ್ರ ಓನ್ಯಾನವ್ರಟ ಇದನ್ನ ಮಾಡಿ ಒಂದಿಟ ಏನೋ ನಾಟಿ ವೈದ್ಯನ ಕರ್ಕೊಂಬಂದು ಎಲ್ಲ ಮಾಡಿ ಮಾಡ್ಕೆಸ ನನ್ನ ಆರಾಮ ಮಾಡ್ರು. ಹಾಗಾಗಿ ಎದ್ದು ಬಂದು ಇದ್ದದ್ದನ್ನು ಮನೆ ಮಾರಿ ಸಾಲ ಹರಿದು ಬನ್ನಿ ಗೊತ್ತೈತನ. ಎಲ್ಲ ನಾಟಿ ವೈದ್ಯಕ್ಕೆ ಹಾಕಿ ಮನಿ ಮಠ ಎಲ್ಲ ಮಾರಿ ಉಳ್ದದ್ದನ್ನ ಹಾಕಿ ತೊಗೊಂಡ್ಲ ಶಾಂತಿ ತೊಗೊಂಡು ಹಾಳಾಗಿ ಹೋದ್ಲ. ನಾ ಎಲ್ಲಿ ಹೋಗ್ಲಿ, ಬಿದಾಗಿರ್ಲ. ಅದಕ್ಕೆ ಮಗ ಅದಾನಂತ ಇಲ್ಲಿ ಬಂದನಿ, ಕರ್ಸ್ರ ನಾಲ್ಕು ಮಂದಿ. ಏನು ತಾಯಿನ ಮಗ ನೋಡ್ಬೇಕು, ಏನ ನಾ ಬೀದಿ ಪಾಲಾಗ್ಲು, ನಾ ಸತ್ಯ ಅಂದ್ರೆ ನಾಳೆ ಮತ್ತೆ ಇವ್ರ ಹೆಸರು ಬರೆದಿಟ್ಟ ಸಾಯ್ತೇನ್ರಂತ ಹೇಳ್ಬಿಡಾಕಿ ನಮ್ಮ ಮತ್ತೆ. ಅವಾಗ ಏನು ಮಾಡ್ತಾರ ನಾನು ನೋಡ್ತೇನೆ. ಛೀ, ನಾಚಿಕೆ ಬಿಟ್ಟು ನಿಂತೇರಿ ನೀವು. ಏನು ಬಿಟ್ಟರು ಒಟ್ಟ ನಮ್ಮ ಮನ್ಯಾಗ ತಿನ್ನಕ್ಕೇನಿಲ್ಲ, ಬಿದ್ರಿ ಬಿಡ್ರಿ. ಯವ್ವ ನಡಿ, ಅಡುಗೆ ಕೊನೆಗೆ ಹೋಗಿ ಮಕ್ಕೊಂಡ. ಸಣ್ಣ ಮಗಳದು ಅನ್ಸತ್ತೆ ಇಲ್ಲ ಅನ್ನೋದು ನೋಡ್ದ ನಾಯಿಗತೆ ಒದ್ರಾಕತ್ತಾರಿ. ನಿಮ್ಗೆ ನೀವು ಮಾಡಿದ ಪಾಪಕ್ಕ ನನಗೆ ನನ್ನ ಗಂಡ ಇಲ್ಲಿ ನಾನು ಬಿಟ್ಟ ನನಗೆ ಅನುಭವಿಸೋ ಮಾಡ್ಯಾನಲ್ಲ, ನಿಮ್ಮ ಮಗ ಅನುಭವಿಸ್ತಾನ ಅನುಭವಿಸ್ತಾನ. ವಿಲ ವಿಲ ಅಂತ ಒದ್ದಾಡ್ಬೇಕವ. ಆ ದೇವ್ರ ಅವ್ಗೆ ಇಟ್ಟಿರ್ಬೇಕ, ನನ್ನ ಕಣ್ಣೀರಿನ ಶಾಪ ಅವ್ಗೆ ತಟ್ಟು ಹಂಗೆ ಮಾಡ್ಬೇಕ. ಇಲ್ಲಿ ಮ ನನ್ನ ಮಗಳ ಕಣ್ಣೀರು ಹಾಕಾಕತ್ತಾಳ, ನಾ ಕಣ್ಣೀರು ಹಾಕಾಕತ್ತೇನಿ, ನನ್ನ ಶಾಪ ಅವ್ಗೆ ತಟ್ಟ ಬಿಡುದಿಲ್ಲ. ಇಲ್ಲಿ ಬಸರ ಹೆಂಗಸನ್ನ ಈ ಸಣ್ಣ ಕೂಸನ ಬಿಟ್ಟು ಹೋಗಿದಾನಲ್ಲ ಹಾಳಾಗಿ, ಎಂದ ಬರ್ತಾನೋ ಅವಂಗ ದೇವ್ರ ಬುದ್ಧಿ ಕಲ್ಸತಾನ. ಅವ್ನು ನೋಡಂತ್ರ ನರಳಿ ನರಳಿ ಬರ್ಬೇಕು ಈ ಮನೆಗೆ, ನಾನ ಬೇಕಂತ ಈ ಮನೆಗೆ ಬರಬೇಕು, ಹಂಗಾಗತ್ತದೆ. ನನ್ನ ಬ ಶಾಪ ಅವ್ನು ತಟ್ಟೆ ತಡ್ತದ ನೋಡಂತ್ರೆ ನಿಮ್ಮ ಮಗ್ಗ. ಈಗ ನೀವು ಮಾಡಿದ್ರಲ್ಲ ನನ್ನ ಮಗನ ಕೊಂದು ಹೇಲ ನೀರಾಗ ಕುಡಿತೀನ್ರಿ, ಹಂಗೆ ನಾನು ಅನ್ಕೊಂಡ್ಬಿಟ್ಟಿದ್ನಿ. ನನ್ನ ಮಗನ ನನ್ನ ಕೊಲ್ಲಕ್ಕೆ ಬಂದರು ಯಾರಂತ ಗೊತ್ತಾಗಬೇಕು, ಹೇಲ ನೀರ ಕುಡಿ ತಿನ್ಬೇಕು ಅವ್ರಂತೆ. ಯಾಕಂದ್ರೆ ಬಿದ್ದಲೇನ ಅಲ್ಲೇ ಹೇಳೋದು, ಅಲ್ಲೇ ಹುಚ್ಚು ಇದು, ಅಲ್ಲೇ ತಿನ್ನೋದು. ಮಕ್ಕಳು ಮಾಡಲಿಲ್ಲ, ಯಾರೂ ಮಾಡಲಿಲ್ಲ, ಮಾಡಿದ ಪಾಪಕ್ಕೆ ಅನುಭವಿಸಿದಾರಿ. ಇನ್ನೇನಾರ ತೊಂದರೆ ಕೊಟ್ರೆ ಸಾಯಿವರೆಗೂ ನರಕ ಅನುಭವಿಸ್ತಾರಿ. ಇದ್ದಾಡ್ ದಿನ ಚಂದಂಗೆ ಇದ್ದ ಜೀವನ ಮಾಡಕ್ಕೆ ಕಲ್ಕುರಿ. ನೋಡ್ರಿ, ನಿಮ್ಮ ಮಗ ಬರೋವರೆಗೂ ನೀವು ಈ ಮನೆ ಕಾಲು ಹಿಡ್ದಂಗೆ. ನಿಮ್ಮ ಮಗ ಬಂದ್ಮೇಲೆ ಬೇಕಾದ್ರೆ ಬರ್ರಿ, ನಿಮ್ಮ ಮಗನ ಕರ್ಕೊಂಡು ನೀವು ಹೋಗ್ರಿ, ನನಗೆ ನಿಮ್ಗೆ ಸಂಬಂಧ ಇಲ್ಲ. ನೀವೇನ್ರ ಈ ಮನ್ಯಾಗ ಇರ್ತಾನಂದ್ರೆ ನಾನು ಅರ್ಬಿ ಪರ್ಬಿ ತುಂಬ್ಕೊಂಡು ನಮ್ಮ ಮನೆ ಬಿಟ್ಟು ಹೋಗ್ತೇನೆ. ಹೋಗಲೇ ಹೋಗು, ಇದ್ದದ್ ಮನೆ ಮಾರಿ ಬಂದನ್ನ ಹೋಗಂದ್ರೆ ಎಲ್ಲಿ ಹೋಗ್ಲಿ, ಎಲ್ಲಿ ಹೋಗಂಗಿಲ್ಲ. ನಾನೇನು ಅನ್ನೋಂಗಿಲ್ಲ ಇನ್ಮೇಲೆ. ನನಗೇನು ಕೇಳ್ತಾನ ಅದನ್ನ ಮಾಡಿಕೊಡೋದು ಅಷ್ಟೇ ಸಾಕು. ನಾ ಏನು ಅನ್ನೋದಿಲ್ಲ. ನನ್ನ ಮಗ ಬರ್ತಾನ ಇಲ್ಲಿರ್ತಾನ. ನನ್ನ ಮಗ ಬಂದ ಕಾಲಕ್ಕೆ ನಿನ್ನ ಒದ್ದು ಹೊರಗಾಕಿ ಬೇರೆ ಸೊಸಿ ತಗೊಂಬಂದು ನನ್ನ ಮಗನ ಇಲ್ಲೇ ಇಟ್ಕೋತಾನೆ.
<laughs> ಬೇರೆ ಸೊಸಿ ತರ್ತಾನ, ಬೇರೆ ಸೊಸಿ. ಇದು ಸೊಸಿಗೆ ಇದ್ದ ಮೊಮ್ಮಗಳಿಗೆ ಒಂದು ತುಂಡು ಬಟ್ಟೆ ತಂದಿಲ್ಲ ನಿಮ್ಮ ಮಗ, ಒಂದು ತುತ್ತು ಕೂಡ ಹಾಕಿಲ್ಲ. ನಾ ದುಡ್ದು ನಾ ಮಾಡ್ಕೋತೀನಿ. ಹುಡುಗೇನು ಹೆಣ್ಣೆ ನಂಗೆ ಅಕ್ಕತಿ ಅಕ್ಕತಿ. ನನ್ನ ಕಣ್ಣೀರಿನ ಶಾಪ ನಿಮ್ಮ ಮಗ ತಡ್ತಾ ಬಿಡುದಿಲ್ಲ. ನನ್ನ ಶಾಪ ನನ್ನ ಮಗಳಿಗೆ ತೊಂದರೆ ಕೊಟ್ರೆ ನಿಮಗೂ ಬಿಡುದಿಲ್ಲ. ಹ್ಞೂ ಅನುಭವಿಸುತ್ತಿರ್ತಾರೆ. ನಡಿಯವ, ಅಡ್ಗೆ ಕೊನೆಗೆ ಹೋಗೋನು, ಚಿಲ್ಕ ಹಾಕಿ ಮಕ್ಕಳೋನು. ಯಾವರ ಏನರ ಹಾಳಾಗಿ ಹೋಗಲು. ಹ್ಞೂ ಹರವತ್ತು ಮಾತಾಡೋನು, ನಾಲ್ಕು ಮಂದಿ ಹಿರಿಯನ್ ಕರೆಸಿ. ಈಗ ಏನರ ಹಾಳು ಬಾಯಿ ಬೀಳಿ ಬೇಕಂತಲೇ ಬಂದನ್ಲೇ ಇಲ್ಲಿ ನಾನು. ನಾ ಮನಿನ ಮಾರಿಲ್ಲ, ಏನೂ ಇಲ್ಲ. ನಾ ಯಾಕೆ ಮನೆ ಮಾರಲಿ? ನನ್ನ ಮಗ ನೀನು ಚಂದಾಗಿ ಇರ್ತಾರನ, ನಿಮ್ಮನ್ನ ಹೆಂಗೆ ಚಂದಾಗಿ ಇಡಕ್ಕೆ ಬರಲಿ? ಎಲ್ಲಲೇ ಎಲ್ಲಿ ಕಡ್ಡಿ ಕುಂಕೆ ಹೆಚ್ಚ ಹುಕ್ಕೆನ್ನ. ಹ್ಞೂ ನನ್ನ ಮಗಳ ಶಾಂತಿ ಅಲ್ಲೇ ಅದಾಳ. ನನ್ನ ಮಗಳು ಎಲ್ಲಿ ಹೋಗಂದೆ? ಅದ ಮನ್ಯಾಗ ಇರ್ತಾಳಕ್ಕೆ ರಾಣಿಗತೆ. ನೀವು ಗಂಡ ಹೆಂಡತಿ ಚಲೋ ಇರಬಾರ್ದಂತ ಬಂದೇನಿ, ಆದ್ರೆ ಇವ್ ಎಲ್ಲಿ ಹೋದ? ಮನೆ ಬಿಟ್ಟು ಹೋಗ್ಯಾನಂತಾಳಲ್ಲಿಕ್ಕಿ. ಅಲ್ಲ, ಏನು ನಡೆದೈತಿ ಇವ್ರ ಮಧ್ಯೆ? ಏನಾರ ನನ್ನ ಮಗಂದು ಯಾವಕ್ಕಿನ್ರ ಇಟ್ಕೊಂಡದ್ದು ಹಕೀಕತ್ ಗೊತ್ತಾಗಿ ಏನ್ರ ಮನೆ ಬಿಟ್ಟು ಹೊರಗಾಕ್ಯಾರ ಇವರೆಲ್ಲರೂ ಸೇರಿ? ಇವ್ರ ಅಪ್ಪಾರೋ ಇಷ್ಟು ಗಲಗಲ ಆದರೂ ಇಲ್ಲೇ ಹಿತ್ತಲಾಗ ಸೌಂಡ್ ಕೇಳ್ತೈತಿ. ಯಾರೂ ಬಂದಿಲ್ಲ ಅಂದ್ರೆ ಅದಾರ ಇಲ್ಲ ಮನ್ಯಾಗ? ಹಾಂ, ಏನು ಹಕೀಕತ್ ಗೊತ್ತಿಲ್ಲ. ಎಲ್ಲ ಬೆಳಿಗ್ಗೆ ಮಾತಾಡೋಣ. ಕತ್ಲಾಗೈತಿ ಈಗ, ಮೊದಲು ಮಲ್ಕೋತವು. ಹ್ಞೂ ನಿದ್ದೆ ಬಂದತಿ, ಮೊದಲು ಮಕ್ಕೋತೇನೆ. ನಮಸ್ಕಾರ ರೀ, ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮದರಿ? ಮತ್ತೆ ಯಾಕೆ ಶಾರದಾ ನತ್ತಿನ ನಡಕ್ ತೊಗೊಂಬಂದ್ರಿ ಅನ್ಬೇಡ್ರಿ. ಯಾಕಂದ್ರೆ ಅತ್ತಿ ಮಾವ ಅದಾರ ಅಂದಮೇಲೆ ಅವ್ರು ಇರುವರೆಗೂ ಬರೋರು ಹೋಗೋರು ಇರ್ತಾರೆ, ಬಂದು ಬಂದು ಕಾಟ ಕೊಡೋರು ಇರ್ತಾರೆ. ಸ್ವಸ್ತ್ಯಾರು ಚಂದ ಇದ್ರೆ ಚಂದ ಇರಕ್ಕೆ ಬಿಡ್ತಿರೋದಿಲ್ಲ. ಅದಕ್ಕೆ ಅವ್ರ ಮಗ ಅವ್ರಿಗೆ ಬಿಟ್ಟು ಹೋಗಿದಾರು ಇಲ್ದನ ಇಲ್ಲಿ ಬಂದಾರವರು. ನೋಡ್ರಿ ಮುಂದೆ ಕತಿ ಏನಾಕತ್ತಂತೆ, ಭಾಳ ಚಂದ ಐತಿ. ಶಾರದಾನ್ ಪಾಪ ಹೊಟ್ಟೆಲಿ ಬೇರೆ ಅದಾಳ, ಅದ್ರಾಗ ಬೇರೆ ಒಂದು ಕೂಸು. ಅವ್ನು ನೋಡ್ರಿ ಮನೆ ಬಿಟ್ಟು ಹೋಗ್ಯಾನ, ಏನು ಪರಿಸ್ಥಿತಿ ಆಕತ್ ಅನ್ನೋದನ್ನು ಮುಂದಿನ ಎಪಿಸೋಡ್ದಾಗ ನೋಡ್ರಿ. ಮತ್ತು ಹಂಗೆ ಹೋಗಕ್ಕೆ ಹೋಗ್ಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಒಬ್ರು ಅಂದರು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಸಪೋರ್ಟ್ ಮಾಡಿರಿ ಅಂತೀರಿ, ಮತ್ತು ವೀಡಿಯೋನ ಸರಿಯಾಗಿ ಹಾಕೋದಿಲ್ಲ, ತಿಂಗ್ಳಿಗೊಮ್ಮೆ ಹಾಕ್ತೀರಿ ಅಂತಾಳೆ. ನಮಗೂ ಸಂಸಾರ ಮನೆ ಮಠ ಅನ್ನೋದು ಐತ್ರಿ. ಯಾಕಂದ್ರೆ ನಮ್ಮ ಅತ್ತಿಗೆ ಆರಾಮಿಲ್ಲ, ಹಾಸ್ಪಿಟ್ಲಿಗೆ ಹೋಗೋದು ಬರೋದು ಮಾಡತ್ತೀವಿ. ಹಂಗೆ ಮತ್ತು ನಮ್ಮ ಮನೆಗೆ ನಮ್ಮ ಅತ್ತಿನ ನೋಡೋಕೆ ಮಂದಿ ಹೋಗೋದು ಬರೋದನ್ನು ಮಾಡಾಕತ್ತಾರ. ಅಂದ್ರೆ ನಮ್ಮ ಅತ್ತೆ ಹಾಸ್ಪಿಟ್ಲ್ದಾಗಿದ್ರು ಹೆಂಗೈತಿ ಏನ ಅಂತ ಕೇಳಾಕ ಮನೆಗೆ ಮಂದಿ ಮಕ್ಳ ಬರ್ತಿರ್ತಾರೆ. ಹಂಗಾಗಿ ನನ್ನ ವಿಡಿಯೋ ವಿಳಂಬ ಆಗತ್ತಾವ. ಇಲ್ಲ ಅಂದಿದ್ರೆ ತಾಲಿ ತಬ್ಲಿ ನಾದನಿ ಕಾಟ ಒಂದು ಹೆಣ್ಣಿನ ನೋವಿನ ಕತೆ ನಾಲ್ಕು ಎಪಿಸೋಡ್ ಹಾಕ್ತಿದ್ದೆ ನಾನು. ಒಂದು ಹೆಣ್ಣಿನ ನೋವಿನ ಕತೆ ಮೂರು ಎಪಿಸೋಡು, ಅವೆರಡು ಐದೈದು ಎಪಿಸೋಡ್ ಹಾಕಿದ್ದೆ ನಾನು ಒಂದೊಂದು ದಿನಕ್ಕೆ. ನಾನು ಕಣ್ಣು ಎಷ್ಟೋ ಎಫೆಕ್ಟ್ ಕೊಟ್ಟರು ನಾನು ಬಿಟ್ಟಿಲ್ಲ ನಾನು. ಆದ್ರೆ ಈಗ ಮನೆ ಪರಿಸ್ಥಿತಿ ಹಂಗಿದ್ದಾಗ, ಅತ್ತಿಗೆ ಆರಾಮಿಲ್ಲ ಅಂದಾಗ ನಾ ಫೋನ್ ಹಿಡ್ಕೊಂಡು ಕುಂತ್ರೆ ಮಂದಿ ನನಗೆ ಚೀ ಹಾಕ್ತಾರೆ ರೀ. ಅದಕ್ಕೆ ನಾನು ಎಲ್ಲರೂ ಹೋದ್ಮೇಲೆ ಯಾರು ಇಲ್ಲದೆ ಇದ್ದ ಟೈಮಲ್ಲಿ ನಾನು ನನ್ನ ಮಕ್ಕಳನ್ನ ಟಿ ವಿ ಹಚ್ಚಿ ಒಂದು ಕೋಲಲ್ಲಿ ಕುಂಡ್ರಿಸಿ ನಾನು ವಿಡಿಯೋ ಮಾಡ್ತೇನೆ ರೀ. ನನ್ನ ಪರಿಸ್ಥಿತಿನ ನೀವು ಅರ್ಥ ಮಾಡ್ಕೊರಿ. ಜಾಸ್ತಿ ಮಾತಾದ್ರೆ ಕ್ಷಮೆ ಇರಲಿ. ಮತ್ತು ಹಂಗೆ ವಿಶ್ ಮಾಡಿ ಮತ್ತು ಏನರ ವಿಶಸ್ ಹೇಳ ಅಂತಂದ್ರಿ. ನಿಮಗೊಂದು ವಿಷಯ ಹೇಳಬೇಕು. ನನ್ನ ಮಗನ ಬರ್ತಡೇನೇ ಇದ್ದರೆ ನಾ ಬರ್ತಡೇ ಮಾಡಿಲ್ಲ. ಯಾಕಂದ್ರೆ ನನಗೆ ಅಷ್ಟೊಂದು ಟೈಮೇ ಇಲ್ಲರಿ. ವಿಡಿಯೋದಲ್ಲಿ ನನ್ನ ಅನಿಸಿಕೆನ ಹೇಳ್ಕೊಬೇಕಾಗಿತ್ತು, ಅದಕ್ಕೆ ಹೇಳ್ಕೊಂಡೀನಿ. ವಿಶ್ ಮಾಡುವಷ್ಟು ಟೈಮ್ ಇಲ್ಲ. ಯಾರಾದರೂ ಏನಾದರೂ ಕೇಳ್ಕೊಂಡಿದ್ರೆ ಕ್ಷಮೆ ಇರಲಿ.
ಹುಸ್ಸಪ್ಪ, ಗಾಡಿ ಹೊಡೆದು ಹೊಡೆದು ಒಂದಕ್ಕಾಗ್ಯಾವು, ಒಂದಕ್ಕೆ ಹೋದ ಗಾಡಿ ಹತ್ತೋಕನ ಸಾಕಾಗೈತೆ ನನಗೂ. ಊಟ ಮಾಡಿ ಗಾಡಿ ಹತ್ತಿದ್ದು ರಾತ್ ರಾತ್ ಒಂದು ಗಂಟೆ ಆಗಕ್ಕೆ ಬಂತಪ್ಪ. ಅಯ್ಯಪ್ಪ, ಹ್ಞೂ ಪ್ಯಾಂಟ ಹಂಗೆ ಹಾಕ್ಕೊಂತಾಳೆ. ನನಗೆ ನನ್ನ ಅರ್ಬಿ ಇದ್ರನ ಬರೋಬ್ಬರ. ಅಲ್ಲೇ ಕಿಂತೇರಿದ್ದಾಗ ಪ್ಯಾಂಟ್ ಅಂಗಿ ಹಾಕ್ಕೊಂಡ್ರತ್. ಹ್ಞೂ ಗಾಡಿಯಾಗ ಏನು ಕೊಟ್ಟಾರನೋ, ಎಲ್ಲೋ ಹೋಗಂದ್ರು. ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಫೋನ್ ಹಚ್ಕೊಂತ ಹೇಳ್ತಾವಂದ್ರು. ಏನೋ ಏನೋ ಹೊಂಟೆ ನಾನು ಹಂಗೆ. ಇಲ್ಲಿ ಹೋಗಿ ಅಲ್ಲಿ ಹೋಗಂತಾರು, ಗಾಡಿಯಾಗ ಏನೈತಂತ ಹೇಳುವಾರು. ಹ್ಞೂ ಹೋಗಿ ಬರ್ತಾನೆ.
ಅಲ್ರಿ ಮೇಡಮ್, ಇಷ್ಟೊತ್ತಿನಲ್ಲಿ ಇಂಥ ಗಾಡಿ ಅಲ್ಲ, ನಾವು ರೌಂಡ್ಸ್ ಬಂದಾಗ ನೋಡ್ರಿ ಎಂಥ ಗಾಡಿ ಐತಿದು. ಏನೋ ಕಾಳುಮಾಲ ಐತಿ ಮೇಡಮ್ ಇದ್ರಾಗ, ನೀವು ಚೆಕ್ ಮಾಡಿರಿ. ಏನೋ ಕಾಳುಮಾಲ ಗೋಲ್ಮಾಲ ಐತಿ. ಇಲ್ಲಿ ತರ್ಬಿಸಿ ಇಲ್ಲೆಲ್ಲ ಹೋಗ್ಯಾನಂದ್ರೆ ಇವ ಹೊರಗೆ ಹೋಗಿರ್ತಾನೆ. ಇಲ್ಲಿ ಏನರ ಕುಡಿಯಕ್ಕೆ ಹೋಗ್ಯಾನೋ ಏನು ಮಾಡಕ್ಕೆ ಹೋಗ್ಯಾನೋ ಗೊತ್ತಿಲ್ಲ. ಎಂತಾರು ಕುಡ್ದು ಗಾಡಿ ಓಡಿಸ್ತಾರೆ, ರಾತ್ರಿ ರಾತ್ರಿ ಬರು ಪಾಪ ಫ್ಯಾಮ್ಲಿ ಯಾವ ಇವು ಗಾಡಿ ಬರ್ತಿರ್ತಾವೆ, ಗುದ್ಕೊಂಡು ಹೋಗ್ಬಿಡ್ತಾರೆ. ಬೋಸ್ಣಿ ಮಕ್ಕಳು ತಂದು ಮುಂದಿಟ್ಟು ಅಂತ. ಮೇಡಮ ಒಂದಿಟ್ಟು ಹೋಗಿ ಚೆಕ್ ಮಾಡಿರಿ.
ನಾನು ಚೆಕ್ ಮಾಡಕ್ಕೆ ನೀನು ಎದಕ್ಕೆ ಇಟ್ಕೊಂಡೋಗಿಲ್ಲಿ? ಹಾಂ, ಹೋಗಿ ಚೆಕ್ ಮಾಡು, ಏನೈತಿ ಏನಿಲ್ಲ ಎಲ್ಲ ನೋಡು.
ಆಯ್ತು ರೀ ಮೇಡಮ್. ಮೇಡಮ್, ಇದ್ರಾಗೆಲ್ಲ ಕಳ್ಮಾಲ್ ಅದಾವ ಎಲ್ಲ, ಗಾಡಿ ಬೈಕು ಅದು ಇದು ಏನೇನೋ ಮನೆ ಐಟಮ್ಸು ಎಲ್ಲ, ಟಿ ವಿ, ಈ ಫ್ರಿಜ್ಜು, ಈ ಥರ ಎಲ್ಲ ಕಳ್ಮಾಲ್ ತುಂಬಿ ಮಾರಾಕತ್ತಾರೆ ಮೇಡಮ್. ಇವನು ಈ ಗಾಡಿ ಅವನು ಎಲ್ಲ ಇವ್ರದ್ದು ಗೋಲ್ ಮ್ಯಾಲೆ ಇದೆ ಅಂತ ಅನ್ಸುತ್ತೆ. ದೊಡ್ಡ ಕಳ್ಳರ್ ಗ್ಯಾಂಗೇ ಇರ್ಬೋದು. ಈ ಕಡೆ ಎಲ್ಲ ತೊಗೊಂಡು ಹೋಗಿ ಕಳ್ತನ ಮಾಡಿ ಆ ಕಡೆ ದೇಶಕ್ಕೆ ಮಾರ್ತಾ ಇದ್ದಾರೆ ಅಂತ ಅನ್ಸುತ್ತೆ ಮೇಡಮ್. ನೋಡಿ ಎಂಥ ದೊಡ್ಡ ಗಾಡಿ ಐತಿದು. ಹಾಂ, ಅವನು ಮರ್ತು ಲಾಕ್ ಮಾಡಿಲ್ಲ. ನಾನು ಹಂಗೆ ತೆಗೆದು ನೋಡ್ತೀನಿ, ಎಲ್ಲ ಓಪನ್ ಐತೆ ಮೇಡಮ್. ದೊಡ್ಡ ಕಳ್ಮಾಲ ಐತೆ ಇದು, ದೊಡ್ಡ ಗೋಲ್ಮಾಲ್ ಐತೆ ಮೇಡಮ್.
ಹೌದಾ? ಅವ್ನು ರೆಡ್ ಹ್ಯಾಂಡಾಗಿ ಹಿಡಿಬೇಕು. ಇಲ್ಲೇ ಸೈಡ್ ನಿಂತ್ಕೊಳ್ರಿ, ಗಾಡಿ ಹತ್ರ ಸೈಡ್ ನಿಂತ್ಕೊಳ್ಳಿ.
Yes madam.
ಹುಷಪ್ಪ, ಈಗ ಸಮಾಧಾನ ಆತ್ ನೋಡು. ಇನ್ನು ಗಾಡಿ ಎತ್ತಿ ಹೋಗ್ಬೇಕು. ಪೊಲೀಸು ಸರ್, ನೀವಿಲ್ಲಿ? ಯಪ್ಪ, ಇವ್ರ ಕೈಗೆ ಸಿಗಬಾರ್ದು.
ಏ ನಿಂತ್ಕೊಳ್ಳಲೇ, ಓಡೋಗತ್ತೇನೋ, ನಿಂತ್ಕೋ, ಸೂಟ್ ಮಾಡ್ತೇನೆ ಮತ್ತೆ.
ಯಪ್ಪ ಸರ್, ನಂದೇನು ತಪ್ಪಿಲ್ಲ ಸರ್, ನಾ ಏನು ಮಾಡಿಲ್ಲ ಸರ್. ಈ ಗಾಡಿ ಹೊಡ್ಯಾಕ ಒಬ್ಬ ಆಳು ಬೇಕಂದ್ರು, ಅದಕ್ಕೆ ನಮ್ಮ ಊರಿಂದ ನನ್ನ ಕರ್ಸಿರಿ ಸರ್. ನನಗೆ ಇವ್ರು ಏನೈತಿ ಏನಿಲ್ಲ ಗೊತ್ತಿಲ್ಲ ಸರ್, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ ಸರ್. ಅದ್ರಾಗ ಏನಿಲ್ಲ, ಎಲ್ಲ ಏನೂ ಇಲ್ಲ, ಖಾಲಿ ಗಾಡಿ ಐತಿ, ಅಲ್ಲಿ ಮಾಲ್ ಕೊಡ್ತಾರ, ತುಂಬ್ಕೊಂಬರ್ಬೇಕು ಅಂತ ಹೇಳಿದಾರೆ ಸರ್.
ಖಾಲಿ ಗಾಡಿ ಐತನಲ್ಲಿ ಬಸ್ಡಿಕೆ ಸುಳ್ಳು ಮಾತಾಡ್ತೀನ? ಗಾಡಿ ತುಂಬ ಕಳ್ಮಾಲ ತುಂಬೈತಿ. ಯಾವ ಊರಿಗೆ ಸಾಕ್ಸಾಕತ್ತಿದ್ದಿ, ಎಲ್ಲಿ ಸಾಕ್ಸಾಕತ್ತಿದ್ದಿ, ಏನೈತಿ ನಿಂದ ಇದ್ರಾಗ ಮೈಂಡ್ ಗೇಮ?
ಅಯ್ಯೋ ದೇವ್ರೆ, ನನಗೇನು ಗೊತ್ತಿಲ್ಲ ಸರ್. ಊರಿಂದ ಊರಿಗೆ ಬಂದು ನಾವು ದುಡಿಯಾಕಂತೇಳಿ ಇವರು ಖಾಲಿ ಗಾಡಿ ಐತಿ ಒಯ್ಯಿ, ಅಲ್ಲಿ ಮಾಲ್ ಕೊಡ್ತಾರ, ಅದನ್ನ ತುಂಬಿಸ್ಕೊಂಡು ಬರೋದು ಅ- ಅಂತಂದರು. ನಾ ಯಾವ ಊರಿಗೆ ಹೋಗ್ಬೇಕಂದ್ರೆ ನೀವು ಹೋಗ್ಕೊಂತ ಹೋಗು, ಫೋನ್ ಹಚ್ತೇವೆ ನಾವು, ಹೇಳ್ಕೊಂತ ಹೋಗ್ತೇವೆ, ನೀವು ಹೋಗ್ಕೊಂತ ಹೋಗೋದು ಅಂತಂದರು. ಹಾಗಾಗಿ ನಾನು ಸುಮ್ಮನೆ ಬರ್ತಾಯಿದ್ದೀನಿ ಸರ್. ನನಗೇನು ಗೊತ್ತಿಲ್ಲ ಸರ್, ನಂಗೆ ಹಿಂದೂ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ, ಬಿಟ್ಬಿಡ್ರಿ ಸರ್, ನಿಮ್ಮ ಕಾಲು ಬೀಳ್ತೇನೆ. ನನಗೆ ಒಂದು ಸಣ್ಣ ಮಗಳದಾಳ, ಯಾ ಬಸರದಾಳ ಹೆಂಡತಿ, ದುಡ್ಕೊಂಡು ಹೋದ ಸಾಲ ಮಾಡಿದ್ನಿ ಊರಾಗ, ದುಡ್ಕೊಂಡು ಇಲ್ಲಿ ಹೋದ್ರಾತು ಅಂತ ಇಲ್ಲಿ ಬಂದೇನು ಸರ್. ನಂದೇನು ತಪ್ಪಿಲ್ಲ, ಕೈ ಬಿಡ್ರಿ ಸರ್.
ನಿನ್ನ ಹಿಂದೆ ಯಾರ್ಯಾರು ಹೇಳಲೇ.